ವಾಸದ ಮನೆಯಲ್ಲಿ ಕಾಣಿಸಿಕೊಂಡ ನಾಗರಹಾವು. ನಾಗರಹಾವು ಕಂಡು ಬೆಚ್ಚಿಬಿದ್ದ ಮನೆಯ ಮಂದಿ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕೆಂಪಾಪುರ ಗ್ರಾಮದಲ್ಲಿ ಘಟನೆ. ಗೀತಾ ಎಂಬುವವರ ಮನೆಯಲ್ಲಿ ರಾತ್ರಿ ವೇಳೆ ಕಾಣಿಸಿಕೊಂಡ ನಾಗರಹಾವು. ನಾಗರಹಾವು ಕಂಡ ಕೂಡಲೇ ಮನೆಯಿಂದ ಆಚೆ ಓಡಿ ಬಂದ ಮನೆಯ ಮಂದಿ. ಸ್ಥಳಕ್ಕೆ ಆಗಮಿಸಿ ನಾಗರಹಾವನ್ನು ಸುರಕ್ಷಿತವಾಗಿ ಸೆರೆ ಹಿಡಿದ ಉರಗ ತಜ್ಞ ಶುಕ್ರವಾರ ಸಂತೆಯ ಅಬ್ದುಲ್ ರಿಯಾಜ್. ನಾಲ್ಕು ಅಡಿ ಉದ್ದದ ನಾಗರಹಾವನ್ನು ಹೆನ್ಲಿಕೊಡಿಗೆ ಬಳಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟ ಅಬ್ದುಲ್ ರಿಯಾಜ್. ನಿಟ್ಟುಸಿರು ಬಿಟ್ಟ ಗೀತಾ ಕುಟುಂಬಸ್ಥರು.
ಬೇಡ ಬೋ. ಹಾಂ,
ನಮ್ಮಮ್ಮ ಮನೀಷಾ ಕೂಡ ಇಲ್ಲೇ ಇದ್ದಾರಲ್ಲ. ನಾವು ಹೋಗ್ಬೇಕು ಅಂದ್ರೆ ಅವ್ರನ್ನ ದಾಟ್ಕೊಂಡೇ ಹೋಗ್ಬೇಕು. ಅವ್ರು ಏನಾದ್ರೂ ನೋಡಿದ್ರೆ ಮುಗೀತು ಕಥೆ.
ಏಯ್, ಆಗ್ತಾಯಿದೆ. ತಗ, ಇದು ಕೊಡ್ಲಾ? ಹಾಂ, ಬೇಡ ಬೋ, ಹಿಂದಕ್ಕೆ ಬರ್ತಾಯಿದೆ. ತಗ ತಗ, ಇದಾಕ.
ಬಾಗಿಲು ಹಿಂದಕ್ಕೆ ಹೋಗ್ತಾ ಇದೆ.
ತಗೋ.